ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಎಲ್ಲ ಚಿತ್ರತಂಡದ ಎಲ್ಲ ವೃಂದದವ್ರಿಗೂ ಹಾಗೂ ಮುಖ್ಯವಾಗಿ ನಮ್ಮ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಬಂಜಾರಪಾಳ್ಯ ಮಂಜಣ್ಣ ಅಂತೇಳಿ ನಮ್ಮ ಸ್ನೇಹಿತರು, JDS ಮುಖಂಡರು ಪದ್ಮನಾಭ ಅವರಿಗೂ ಹಾಗೂ ಮುಖ್ಯವಾಗಿ ವಿಲನ್ ಪಾತ್ರಕ್ಕೆ ನಾವು ಆಯ್ಕೆ ಮಾಡಿರೋದಲ್ಲ, ಈ ಫಿಲಂ ಪ್ರೊಡ್ಯೂಸರ್ ನಾನಾದ್ರೂ ಇದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮತ್ತೊಂದೆಲ್ಲ ಆಗಿ ನಮ್ಮ ಮಕ್ಕಳು ಇಬ್ಬರು ಅಮೆರಿಕದಲ್ಲಿದ್ದಾರೆ, ಅವರು ಮಾಡಿರೋದು. ಆ ವಿಲನ್ ಅನ್ನ ಸೆಲೆಕ್ಟ್ ಮಾಡಿರೋದು ಕೂಡ ಅವರೇ. ಆ ವಿಲನ್ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿರ್ತಕ್ಕಂಥ ನಮ್ಮ ಮನೋಜ್ ಕೆ ಜಯನ್ ಅವ್ರು ಬಂದಿದ್ದಾರೆ. ಅವ್ರಿಗೂ ಪ್ರಥಮವಾಗಿ ನಮ್ಗೆ ಅವ್ರಿಗೂ welcome ಮಾಡ್ತಾ ಒಂದೆರಡು ಮಾತನಾಡ್ತೀವಿ. ಈ rangasthala ಅಂತ ನಾವು ಆಕ್ಚುಲಿ ನಾನು ಬಹಳ ಒಂದು ಹಳ್ಳಿ, ಸಣ್ಣ ಹಳ್ಳಿ ಇಂದ ಬಂದವನು. ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಬೂಕನಕೆರೆ ಹೋಬಳಿ ರಾಜೇನಹಳ್ಳಿ ಅಂತ ಒಂದು ಸಣ್ಣ ಗ್ರಾಮದಿಂದ ಬೆಳೆದು ಬಂದವನು. ನಮ್ಮ
ಸರ್, ಒಂದೇ ನಿಮಿಷ.
ಇಂದ ಬಂದವನು. ನಮ್ದು ಪೂರ್ವಜರೆಲ್ಲ ಪೂರ್ತಿ ವ್ಯವಸಾಯ ವೃತ್ತಿ ಮಾಡ್ತಿದ್ದು, ನಾನು ವ್ಯವಸಾಯನ ಮಾಡ್ತಿದ್ದು. ಕಾರಣಾಂತರದಿಂದ ನಂದು SLC fail ಆದಾಗ ನಾನು ವಿದ್ಯಾಭ್ಯಾಸ ಮುಂದುವರ್ಸಲ್ಲ ಅಂತೇಳಿ ವ್ಯವಸಾಯಕ್ಕೆ ಅಂಟ್ಕೊಂಡ್ಬಿಟ್ಟಿದ್ದೆ. ಆದ್ರೆ ನಮ್ಮ ತಂದೆ ಒತ್ತಡದಿಂದ, ಅವರು ಸ್ಕೂಲ್ ಮಾಸ್ಟರ್ ಆಗಿದ್ರು, ಇಲ್ಲ ನೀನು ಓದ್ಲೇಬೇಕು ಅಂತೇಳಿ PUCಗೆ SLCನ 3 ಅಟೆಂಪ್ಟ್ ಪಾಸ್ ಮಾಡಿದೆ. ಎಲ್ಲದರಲ್ಲೂ ಜಸ್ಟ್ 30, ಜಸ್ಟ್ ಪಾಸ್ ಅಷ್ಟೇ, ಸ್ಕೋರ್ ಅಂತೂ ಇಲ್ಲ. ಸೊ PUC ಹೆಂಗೋ ಕಾಟಾಚಾರ ಮುಗಿಸ್ದೆ. ಡಿಗ್ರಿಗೆ ಮೈಸೂರು ಮಹಾರಾಜ ಕಾಲೇಜಲ್ಲಿ ಸೇರ್ಕೊಂಡ್ಮೇಲೆ ಸ್ವಲ್ಪ ಹಲವಾರು ಸ್ನೇಹಿತರ ಜೊತೆ ಮಿಂಗಲ್ ಆದ್ಮೇಲೆ ಗ್ರಾಜುಯೇಷನ್ ಮುಗಿಸಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪದವಿ ತಗೊಂಡು ಕಲಾ ವಿಭಾಗದಲ್ಲಿ ದೈಹಿಕ ಶಿಕ್ಷಣದಲ್ಲಿ ಪದವಿಯನ್ನು ತಗೊಂಡು ಭದ್ರಾವತಿ ವಿಶ್ವೇಶ್ವರಯ್ಯ ಮತ್ತು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯಲ್ಲಿ ನೌಕರಿಯಲ್ಲಿದ್ದೆ. ಅಲ್ಲಿ ಸೇರ್ಬೇಕಾದ್ರೆ ಮೈಸೂರು ವಿಶ್ವವಿದ್ಯಾಲಯ ಓದುವಂತ ಟೈಮಲ್ಲಿ ನನ್ನ ಹೈಟು ವೇಟು ಪರ್ಸನಾಲಿಟಿ ನೋಡಿ ನಮ್ಮ ಚಂದ್ರಕುಮಾರ್ ಅಂತೇಳಿ ನಮ್ಮ ಗುರುಗಳೊಬ್ರು ವಾಲಿಬಾಲ್ ಟ್ರೈನಿಂಗ್ ಮಾಡಿ ನೀವು ವಾಲಿಬಾಲ್ ಆಟ ಆಡ್ತೀಯ ಅಂತ ಹೇಳಿ ಟ್ರೈನಿಂಗ್ ಕೊಟ್ಟು 3 ವರ್ಷದಲ್ಲೇ ನನಗೆ ಮೈಸೂರು ವಿಶ್ವವಿದ್ಯಾಲಯ, ಕರ್ನಾಟಕ ರಾಜ್ಯ 4 ಬಾರಿ, ವಿಶ್ವವಿದ್ಯಾಲಯ 4 ಬಾರಿ ಪ್ರತಿನಿಧಿಸಿದೆ. ಕೊನೆಗೆ ನಮಗೆ ಹ್ಯಾಂಡ್ಬಾಲ್ನಲ್ಲೂ ಸುಧಾ ಒಂದು ಬಾರಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿದ್ದೀನಿ. ಇವೆಲ್ಲನೂ ಕೌಂಟ್ ಮಾಡಿ ನಮಗೆ ಭದ್ರಾವತಿ ವಿಶ್ವೇಶ್ವರ ಮತ್ತು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯಲ್ಲಿ ವಾಲಿಬಾಲ್ ಆಟಗಾರರಾಗಿ ಅಪಾಯಿಂಟ್ ಮಾಡ್ಕೊಂಡ್ರು. ಅಲ್ಲಿಂದ ಸರ್ವಿಸ್ ಮುಗಿಸಿದ್ವಿ. ನಾವೀಗ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ನಮ್ಮ ಮಕ್ಕಳಿಬ್ಬರು ಅಮೆರಿಕದಲ್ಲಿ ಇರೋದ್ರಿಂದ ಅವರಿಬ್ಬರು ಒಂದು ಸಾಫ್ಟ್ವೇರ್ ಕಂಪನಿ ಓಪನ್ ಮಾಡಿದ್ದಾರೆ, examroom.ai ಅಂತೇಳಿ. ಆ ಕಂಪ್ನಿಲಿ ಇಂಡಿಯಾ ನಿರ್ದೇಶಕರಾಗಿ ನಾವು ಮತ್ತು ನಮ್ಮ ಶ್ರೀಮತಿಯಾದ ಚಂದ್ರಮಣಿಯವರು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳಿಬ್ಬರು ಅಮೆರಿಕದಲ್ಲಿದ್ದಾರೆ. ಅದರಲ್ಲಿ ಮೊದಲನೆಯವರ ವಿನೋದ್ ಕುಮಾರ್ ಜಯಕೀರ್ತಿ. ಅವ್ರಿಗೆ ಸ್ವಲ್ಪ ಸೋಷಿಯಲ್ ಸರ್ವಿಸು, ಸಾರ್ವಜನಿಕ ಸೇವೆ, ಈ ತರ ಕಲಾವಿಧದಲ್ಲಿ ಬಹಳ ಆಸೆ ಅವ್ರಿಗೆ. ಅವ್ರ ಮುಖಾಂತರ ನಮ್ಮ ಶಶಿಯವರು ಅನ್ಎಕ್ಸ್ಪೆಕ್ಟೆಡ್ ಪರಿಚಯ ಆದ್ರು. ಅವರು ಜಿಮ್ ಇಟ್ಕೊಂಡಿದ್ದಾರೆ. ಆ ಜಿಮ್ಗೆ ನಾನು ಹೋಗ್ತಾ ಇದ್ದೆ, ನಮ್ಮ ಮಗನೂ ಹೋಗ್ತಾ ಇದ್ರು. ಅಲ್ಲಿ ಹೋದಾಗ ಪರಿಚಯ ಆದಾಗ ಇವರು ಒಂದ್ ಏಳು ಐದಾರು ಫಿಲಮ್ ಅಲ್ಲಿ ಮಾಡಿದ್ರು. ಕೊನೆಗೆ ಗಿರ್ಕಿ ಅನ್ನೋ ಫಿಲಮ್ ಅಲ್ಲಿ ಮಾಡಿದ್ದು ಪೋಸ್ಟರ್ ಇತ್ತು ಎಂಟ್ರೆನ್ಸ್ ಅಲ್ಲಿ. ಅದೆಲ್ಲ ನೋಡಿ ಕೇಳಿದಾಗ ಅವ್ರು ಹೇಳಿದ್ರು. ಅದಕ್ಕೆ ನಮ್ಮ ಮಗ, ಇಲ್ಲ, ಇವರು ಹಾಕೊಂಡು ಒಂದು ಫಿಲಮ್ ಮಾಡ್ಬೋದಲ್ಲ, ಯಾಕೆ ಮಾಡಬಾರ್ದು? ಇದು ಹಲವಾರು ಈ ಚಿತ್ರದ ನಿರ್ಮಾಣ ಮಾಡ್ಬೇಕಾದ್ರೆ ಒಳ್ಳೇದಷ್ಟು ಕೇಳಿ ಹೇಳ್ತಾರೋ, ಕೆಟ್ಟದ್ದು ಅಷ್ಟೇ ಹೇಳ್ತಾರೆ. ಅವ್ರು ಹಾಕೊಂಡ್ರೆ ಫಿಲಮ್ ಓಡಲ್ಲ, ಅವ್ರು ಬೇಡ ಅಂತ ಒಬ್ರು, ಏ ಚೆನ್ನಾಗಿ ಮಾಡ್ತಾನೆ ಮಾಡ್ರಿ ಅಂತ ಒಬ್ರು. ಇದೆಲ್ಲನೂ ಲೆಕ್ಕಕ್ಕೆ ತಗೊಳ್ಳದೆ ನಮ್ಮ ಮಗ ವಿನೋದ್ ಕುಮಾರ್ ಜೈಕೀರ್ತಿ ಅನ್ನೋರು, ನಮ್ಮ ವಿಲೋಕ್ ರಾಜು, ಶಶಿ ಅಂತೀವಿ ನಾವು, ಅವರು, ನಮ್ಮ ನಿತಿನ್ ಬಾರೋಜ ಡೈರೆಕ್ಟ್ರು, ನಮ್ಮ ಸಂತೋಷ್ ಜೂನಿಯರ್ ವಿಲನ್ ಅಥವಾ ಏನೋ ಮಾಡ್ತಾ ಇದ್ದಾರೆ ನನ್ಗೆ ಅದು ಅವರು, ಇವ್ರು ಮೂರು ಜನ ಸೇರಿ ನಮಗೆ ಜಾಸ್ತಿ ಓಪನ್ ಆಗಿ ಹೇಳಿ, ನಮ್ಮ ಆಡು ಭಾಷೆಯಲ್ಲಿ ಮಾತಾಡ್ಬೇಕು ಅಂದ್ರೆ ಭಾರಿ ತಲೆ ತಿನ್ಬಿಟ್ರು. ನಾವು ಫಿಲಮ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ನಮ್ಮ ಮಗ 50% ಒಪ್ಪಿದ್ರು, ನಾನು 100% ಒಪ್ಪಿರ್ಲಿಲ್ಲ. ಈ ಫಿಲಮ್ ಫೀಲ್ಡ್ ಬೇಡ, ಇದು ಸರಿ ಇಲ್ಲ, ಬೇಡ ಬೇಡ ಅಂತ. ಬಟ್ ಆದ್ರೂ ನಾವು ಫಿಲಮ್ ಮಾಡಬೇಕು, ಅದರಿಂದ ಹಣ ಗಳಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಖಂಡಿತ ಪಿಕ್ಚರ್ ಮಾಡ್ತಾ ಇಲ್ಲ. ನಾವು ಒಂದು 100-150 ಫ್ಯಾಮಿಲಿಗೆ ನಮ್ಮ ಕಡೆಯಿಂದ ಅವ್ರಿಗೆ ಅನ್ನ ಸಿಗ್ಲಿ, ಅವ್ರು ನಮಗೆ ಇದರಿಂದ ಆದಾಯ ಬರದೇ ಇದ್ರೂ ಪರವಾಗಿಲ್ಲ, ನಮ್ಮಿಂದ ಅವ್ರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿನಲ್ಲಿ ನಮ್ಮ ದೊಡ್ಡ ಮಗ ವಿನೋದ್ ಕುಮಾರ್ ಜೈಕೀರ್ತಿ ಅನ್ನೋರು ಈ ಫಿಲಮ್ಗೆ ಫೀಲ್ಡ್ಗೆ ಕೈ ಹಾಕಿದ್ದಾರೆ.
ಸಂತೋಷ್ ಅಂತ. Actually, I'm from Hyderabad. Kannada ಕಲ್ತೀನಿ, ಬಟ್ ಚೆನ್ನಾಗಿ ಮಾತಾಡಿಲ್ಲ, ಬಟ್ ಟ್ರೈ ಮಾಡ್ತೀನಿ. First of all, I would like to thank you, my team, entire team. First schedule ಅಲ್ಲಿ ಎಷ್ಟು ಕಷ್ಟಪಟ್ಟಿದೆ ಅಂತ ನನಗೆ ಗೊತ್ತು, ಎಲ್ಲರಿಗೂ ಗೊತ್ತು. Thank you so much, each and every one. I wanted to talk to you about this film after completion. Okay, as of now, I want to say thank you so much, Revanna sir. Without your support, we can't do anything. I know we are keep on messaging you, keep on calling you. That's like, I know, headache for you. Thank you. Still you are bearing us and you are giving support always. Thank you, Shashi anna and Nitin. Without you guys, we didn't even started this film. Last year, like almost 1.5 year back, we started this story. So this is how it started. I want to talk more about this film after completion and the next schedule. And thank you, Cheda. I'm sharing screen with you. And this is my debut film. So in ಕನ್ನಡದಲ್ಲಿ ನನ್ನ ಫಸ್ಟ್ ಫಿಲಿಮ್ ಅಂತ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. And one thing I want to say, you are going to see a new era of Kannada cinema. This going to be unique cinema in Kannada. Thank you, everyone. Thank you so much.
Thank you, thank you so much. Please share your experience.
As he said, like, I would like to share more things about the film. I'm done with it. I'm just very grateful to be here and be a part of this team. Thank you. Thank you so much.
Thank you.
Nothing more to say about this film about because we are in the middle of the swimming. Like the thing is, first of all, thank to the Revanna for giving opportunity to work together, saying minds together, and Shashi Anna especially because we are the film school background students. So first time we are like, ನಾನು ಇಲ್ಲಿ ಹೊಸೂರು ನಂದು, ಲೈಕ್ ಹೊಸೂರು ಊರು, because Kannada ನಂದು ತಮಿಳ್ ಮಿಕ್ಸ್ ಆಗಿ ಬರ್ತಾ ಇದೆ ಆಕ್ಚುಲಿ.
ಆದ್ರೂ ಚೆನ್ನಾಗಿದೆ ಕೇಳಕ್ಕೆ, ನೀವು ಹಾಗೆ.
ಸೊ Like, so once like we are also on the like once the film is gets everything shoot is finished, we'll talk about more about that. We'll share the experience.
In Kannada, mixed Tamil.
No, no. <laughs> Yeah, that's it. Thank you.
ಆಯ್ಕೆ ಮಾಡೋದಕ್ಕೆ ಡೈರೆಕ್ಟರ್ ಈಶ್ವರ್ ನಿತಿನ್ ಸರ್ ಅವರಿಗೆ, ಸಂತೋಷ್ ಮತ್ತೆ ರೇವಣ್ಣ ಸರ್ ಮಂಡ್ಯ ಅಂತ ಗೊತ್ತಾಯ್ತು. ನಾನು ಮಂಡ್ಯ ಅರಕೆರೆ ಅವಳು. ಸೊ ಹಂಗಾಗಿ ಅವರ ಚೈಲ್ಡ್ಹುಡ್ ಬಗ್ಗೆ ಹೇಳಿದಾಗ ನನಗೆ ನನ್ನೂರು, ನಮ್ಮೂರು, ಗದ್ದೆ ಎಲ್ಲ ನೆನಪಾಯ್ತು. Thank you sir, ಖುಷಿ ಆಯ್ತು ನಿಮ್ ಸಿನಿಮಾದಲ್ಲಿ ನನ್ನನ್ನು ಆಯ್ಕೆ ಮಾಡೋದಕ್ಕೆ. ಈ ಸಿನಿಮಾದಲ್ಲಿ ತುಂಬಾ ದೊಡ್ಡ ಬಳಗ ಇದೆ. ಆ ಬಳಗದಲ್ಲಿ ನಾನು ಇದ್ದೀನಿ ಅನ್ನೋ ದೊಡ್ಡ ಹೆಮ್ಮೆ, ಸ್ವಲ್ಪ ನರ್ವಸ್ನೆಸ್ ಇದೆ. ನಾನು ಮನೋಜ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೀನಿ, ಸ್ವಲ್ಪ ಭಯನೂ ಇದೆ ಮತ್ತೆ ತುಂಬಾ ಖುಷಿನೂ ಇದೆ. Thank you so much sir. Vilok ಅವರೇ, ತುಂಬಾ thank you ನನ್ನನ್ನು ಈ ಪಾತ್ರಕ್ಕೆ ಆಯ್ಕೆ ಮಾಡಿದ್ದಕ್ಕೆ. ಎಲ್ಲ ಕೋ ಆರ್ಟಿಸ್ಟಿಗೆ ನಾನು thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಿನಿಮಾದಲ್ಲಿ ಎಲ್ಲ ವಿಭಾಗದವ್ರಿಗೂ ನಾನು thank you so much. ನಿಮ್ ಜೊತೆ ಎಲ್ಲರ ಜೊತೆ ವರ್ಕ್ ಮಾಡ್ತಿರೋದಕ್ಕೆ ಬಹಳ ಖುಷಿ ಇದೆ. ಗೊತ್ತಿಲ್ಲ, ನೋಡ್ಬೇಕು ಈ ಸಿನಿಮಾದಲ್ಲಿ ಅಳಿಸ್ತೀನೋ ನಗಸ್ತೀನೋ, <laughs> ವೇಟ್ ಮಾಡಿ. ಒಂದೊಳ್ಳೆ ಕತೆ ಜೊತೆ ಸಿನಿಮಾ ಬರ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಚಿತ್ರತಂಡಕ್ಕೆ ಹೆಚ್ಚು ಬೇಕು. Thank you so much.
ಖಂಡಿತ ನಿಮ್ಮ ಸೋ ಮಚ್ ನಮ್ಮ ಸಿನಿಮಾದ ಭಾಗವಾಗಿರೋದಕ್ಕೆ ಧನ್ಯವಾದಗಳು. ವಿಲೋಕ್ ಅವರೇ ಬನ್ನಿ. ಇವರು ಅಂದ್ರೆ ಸುಮ್ನೆ 10 ಹೆಜ್ಜೆ ಯಾಕೆ ಎಕ್ಸ್ಟ್ರಾ ಮಾಡಿಸೋದಂತ, ಇವರು ನಮ್ಮ ಸಿನಿಮಾದ ನಾಯಕ ನಟ ವಿಲೋಕ್ ರಾಜ್. ಅಷ್ಟೇ ಅಲ್ಲ, ಸಂಸ್ಥೆಯ CEO ಆಗಿ ಕೂಡ ಇದ್ದಾರೆ. ಇನ್ನು ಹಲವಾರು ಸಿನಿಮಾಗಳಲ್ಲಿ ಸಹ ಕಲಾವಿದನಾಗಿ ನೀವು ನೋಡಿರ್ತೀರಾ. ಇದೀಗ ನಾಯಕ ನಟನಾಗಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ದಯವಿಟ್ಟು ನಾಯಕ ನಟನಿಗೆ ಒಮ್ಮೆ ಜೋರಾದ ಚಪ್ಪಾಳೆ ಕೊಡಬೇಕು. ಅದೇ ರೀತಿಯಾಗಿ ನಮ್ಮ ನಾಯಕಿಯನ್ನ ವೇದಿಕೆ ಮೇಲೆ ಕರೀತಾ ಇದ್ದೀನಿ, ಶಿಲ್ಪಾ ಕಾಮತ್ ಅವರು. ಇವರು ಎಷ್ಟು ಮುದ್ದಾಗಿದಾರೋ ಅಷ್ಟೇ ಮುದ್ದಾಗಿ ಈಗಾಗಲೇ ಶಾರ್ಟ್ ಮೂವೀಸ್ಗಳಲ್ಲಿ ಆಕ್ಟಿಂಗ್ ಸ್ಕಿಲ್ಸ್ ಅನ್ನ ಕಲಿತು ನಾಯಕಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಆಗ್ತಾ ಇದ್ದಾರೆ. ಇನ್ನು ಕಥೆಯ ಕನಸುಗಾರನನ್ನ ಕರೆಯುವಂತಹ ಸಮಯ. ನಮ್ಮ ರಂಗಸ್ಥಳದ ನಿರ್ದೇಶಕರು ಈಶ್ವರ್ ನಿತಿನ್, ಮೂಲತಃ ಪುತ್ತೂರಿನವರು. ಇವರು ಯಕ್ಷಗಾನ, ಮ್ಯೂಸಿಕ್ ಇದಕ್ಕೆಲ್ಲ ಹೇಗೆ ನಂಟಿದೆಯೋ ಅದೇ ರೀತಿಯಾಗಿ ಸಿನಿಮಾ ರಂಗದಲ್ಲೂ ಕೂಡ ಈಗ ಶಾರ್ಟ್ ಮೂವೀಸ್ ಆಗಿರಬಹುದು, ಅಡ್ವರ್ಟೈಸ್ಮೆಂಟ್ ಆಗಿರಬಹುದು, ಫೀಚರ್ ಫಿಲ್ಮ್ಸ್ ಅದಕ್ಕೆಲ್ಲ ಸ್ಕ್ರಿಪ್ಟ್ಗಳನ್ನು ಕೂಡ ಬರೆದಿದ್ದಾರೆ. ನಿಮಗೂ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮ್ಗೆ ಈಶ್ವರ್ ಅವರೇ, ಹಿಂಗೆ ಹೇಳಿ ಏನಿಲ್ಲ, ಹಾರ್ಟ್ಲಿ welcome. Ishwar ಅವರೇ, ಮೊದಲಿಗೆ ನಿಮ್ಮಿಂದಲೇ ಮಾತು ಶುರು ಮಾಡೋಣ. ನಿರ್ದೇಶಕರಾಗಿ rangasthala ಅಂದ್ರೆ ಏನು? ಇದ್ಕೊಳ್ಳ. ಓಕೆ, ರಂಗಸ್ಥಳದ ಬಗ್ಗೆ ನಿಮ್ಮ ಮಾತು.
ಹಲೋ, ಎಲ್ರಿಗೂ ನಮಸ್ಕಾರ. ಒಬ್ನೇ ಕೂತ್ಕೊಂಡು ಕತೆ ಬರ್ದಷ್ಟು ಸುಲಭ ಅಲ್ಲ ಅನ್ಸುತ್ತೆ ಮಾತಾಡೋದು.
ಈ ಜರ್ನಿ ಎಲ್ಲ ಶುರುವಾಗಿದ್ದು, ಅದಕ್ಕೆ ನಾನು ಫಸ್ಟ್ ಥ್ಯಾಂಕ್ಫುಲ್ ಆಗಿರ್ಬೇಕಾಗೋದು ವಿಲೋಕ್ ರಾಜ್ ಅವರಿಗೆ. ನಾನು ಪ್ರಾಬ್ಲಿ 1-1.5 ವರ್ಷದ ಹಿಂದೆ, ಅಂದ್ರೆ ಒಂದು ಫಸ್ಟ್ ಸಿನಿಮಾ ಮಾಡೋದು ಒಬ್ಬ ಡೈರೆಕ್ಟರ್ಗೆ ಅಥವಾ ರೈಟರ್ಗೆ ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತಿರ್ಬೋದು. ಆ ವಿಷಯ ನನಗೆ ಸುಲಭ ಸುಲಭ ಆಗಿದ್ದು ಇವರಿಂದ. Thank you so much. So ಇವರ ಮೂಲಕ ನಾನು ರೇವಣ್ಣ ಸರ್ ಮತ್ತೆ ವಿನೋದ್ ಅಣ್ಣ ಅವ್ರ ಪರಿಚಯ ಆಯಿತು. ಪ್ರಾಬಬ್ಲಿ ಯಾವ ಇಂಡಸ್ಟ್ರಿಲೂ ಒಬ್ಬ ಡೆಬ್ಯೂ ಡೈರೆಕ್ಟರ್ಗೆ ಪ್ರೊಡ್ಯೂಸರ್ ಆ ಥರ ನೋಡ್ಲಿಕ್ಕಿಲ್ಲ, ಆ ಥರ ನೋಡ್ಕೊಂಡಿದ್ದಾರೆ ನಮ್ಮನ್ನ. ನಾವು ಕೇಳಿದಕ್ಕಿಂತ ಜಾಸ್ತಿನೇ ನಮಗೆ ಕೊಟ್ಟು ನಮ್ಮ ಕೈಲಿ ಸಿನಿಮಾ ಮಾಡಿಸ್ತಿದ್ದಾರೆ. ಅದನ್ನ ಚೆನ್ನಾಗಿ ಮಾಡೋದು ನಮ್ಮ ಕರ್ತವ್ಯ. ಅದನ್ನ ಮಾಡ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್, ಪ್ರಾಮಿಸ್ ಮಾಡಕ್ ಇಷ್ಟಪಡ್ತೀನಿ. ಈ ಸಿನಿಮಾ ಒಂದು ಪುತ್ತೂರು, ಸುಳ್ಯ, ಕಾಸರಗೋಡು ಈ ರೀಜನ್ ಅಲ್ಲಿ ನಡೆಯುವ ಒಂದು ಕಾಲ್ಪನಿಕ ಕತೆ ಇರೋ ಸಿನಿಮಾ. ಒಂದು ಸಿನಿಮಾದಲ್ಲಿ ಒಂದು ಭಾಗದ ಕಲ್ಚರು, ಆ ಭಾಗದ ಜನ, ಆ ಭಾಗದ ಭಾಷೆ, ಅದನ್ನೆಲ್ಲ ಅಳವಡಿಸ್ಕೊಂಡು ಮಾಡಿದ್ರೆ ಒಂದು ಸಿನಿಮಾ ಚೆನ್ನಾಗಿ ಬರುತ್ತೆ ಅಂತ ನನ್ನ ನಂಬಿಕೆ. ಅದು ನಾವು ಈಗ ಮಲಯಾಳಂ ಸಿನಿಮಾ ನೋಡಿದ್ರೆ ಅದರಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಿರೋ ವಿಷಯ ಅಂದ್ರೆ ಇದು. ಸೊ ಅದನ್ನೇ ಇಲ್ಲಿ ನಾವು ಮಾಡೋಕ್ ಪ್ರಯತ್ನ ಪಟ್ಟಿದ್ದೀವಿ. ಆದಷ್ಟು ಒಂದು ಭಾಗದ ನ್ಯಾಚುರಾಲಿಟಿ, ಆ ಭಾಗದ ಕಲ್ಚರ್, ಭಾಷೆ ಎಲ್ಲವನ್ನು ಇನ್ಕ್ಲೂಡ್ ಮಾಡ್ಕೊಂಡು ಈ ಸಿನಿಮಾ ಮಾಡ್ತಿದ್ದೀವಿ. ಆ ಭಾಗದ ಕಥೆಯನ್ನ ಹೇಳಕ್ ಹೊರಟಿದ್ದೀವಿ. ಸೊ ವಿಜುವಲ್ಸ್ ನೋಡ್ದಂಗೆ ಇನ್ನೂ ಒಂದು ಅರ್ಧ ಶೂಟಿಂಗ್ ಬಾಕಿ ಇದೆ. ಸೊ ಆ ಅರ್ಧ ಶೂಟಿಂಗ್ ಆದ್ಮೇಲೆ ಇನ್ನಷ್ಟು ಹೇಳ್ತೀನಿ. ಸೊ ಪ್ಲೀಸ್ ಎಲ್ಲರೂ ನಿಮ್ ಸಪೋರ್ಟ್ ನಮ್ಮ ಮೇಲೆ ಈ ತರನೇ ಇರಲಿ. This is just a beginning. We'll be coming back with more. Thank you. Rangasthala ಅಂತಾರೆ. ಸೊ ಎಲ್ಲ ಒಳ್ಳೆ ಪಾತ್ರ, ಕೆಟ್ಟ ಪಾತ್ರ ಎಲ್ಲ ಬಂದು ನಾರ್ಮಲ್ ಆಗಿ ಒಂದೇ ಸ್ಥಳದಲ್ಲಿ ನಿಂತು ಆಗುವ ಜಾಗ rangasthala. ಸೊ ಕಥೆಯಲ್ಲಿ ಯಕ್ಷಗಾನ ಒಂದು ಇಂಪಾರ್ಟೆಂಟ್ ಭಾಗ ಆಗಿರುತ್ತೆ. ಹೀರೋ ಪಾತ್ರ ಯಕ್ಷಗಾನ ಕಲಾವಿದಂದಾಗಿರುತ್ತೆ. ಸೊ ಯಾವ ರೀತಿ ಜೀವನದಲ್ಲಿ ಒಳ್ಳೆಯವರು, ಕೆಟ್ಟವರು ಇರೋ ಒಂದು ಊರು ಅಥವಾ ಒಂದು ಜಾಗ ಅವರಿಗೆ ಕಾಮನ್ ಗ್ರೌಂಡ್ ಆಗಿರುತ್ತೋ, ಯಕ್ಷಗಾನದಲ್ಲಿ ಅದೇ ರೆಪ್ರೆಸೆಂಟೇಷನ್ ಅಲ್ಲಿ ಯಕ್ಷಗಾನದ ಸ್ಟೇಜು rangasthala. ಒಳ್ಳೆ ಪಾತ್ರಗಳಿಗೂ ಕೆಟ್ಟ ಪಾತ್ರಗಳಿಗೂ, ಹೀರೋ ಪಾತ್ರಗಳಿಗೂ ವಿಲನ್ ಪಾತ್ರಗಳಿಗೂ ಅವರು ಯುದ್ಧ ಮಾಡುವ ಕಾಮನ್ ಜಾಗ ಆಗಿರುತ್ತೆ. ಸೊ ಅದೇ ತರ ಚಿತ್ರಕ್ಕೆ rangasthala ಅಂತ ಇಟ್ಟಿರೋದು. ಆ ಒಂದು ಊರಲ್ಲಿ ಯಾವ ತರ ಹೀರೋ ಇರ್ತಾನೆ, ವಿಲನ್ ಇರ್ತಾನೆ, ಅವರ ನಡುವೆ ಸಂಘರ್ಷ ಇರುತ್ತೆ. ಅದು ಈ ಯಕ್ಷಗಾನದ ಸ್ಟೇಜ್ ಮೇಲೆ ಆಗೋ ಸಂಘರ್ಷಕ್ಕೆ ಮೆಟಫರ್ ತರ ಇನ್ಕ್ಲೂಡ್ ಆಗುತ್ತೆ ಸಿನಿಮಾದಲ್ಲಿ.
ಭೂತಕೋಲ ಕತೆ ಸನ್ನಿವೇಶದಲ್ಲಿ ಬರುತ್ತೆ. ಅಂದ್ರೆ ನಾವು ಏನ್ ಮಾಡಿದೀವಿ ಅಂದ್ರೆ, ಈ ಮಂಗಳೂರು ಅಥವಾ ನಮ್ಮ ಊರಲ್ಲಿರುವ ಕಲ್ಚರಲಿ ಏನೇನು ಫ್ಯಾಕ್ಟರ್ಸ್ ಇದೆಯೋ, ಈಗ ಭೂತಕೋಲ ಇರ್ಬೋದು, ಕೋಳಿಕಟ್ಟ ಇರ್ಬೋದು, ಯಕ್ಷಗಾನ, ಕಬಡ್ಡಿ, ಸೊ ಏನೇನು ಈ ಊರಿನ ಹಳ್ಳಿ ಜಾನಪದದಲ್ಲಿರುವ ಫೆಸ್ಟಿವಲ್ಸ್ ಇದೆ, ಅದಿದೆಲ್ಲ ಇದೆ, ನಮ್ಮ ಸಿನಿಮಾದಲ್ಲಿ ಇನ್ಕ್ಲೂಡ್ ಮಾಡಿದೀವಿ. ಕಥೆಯಲ್ಲಿ ಬರದಿದ್ರು ಸನ್ನಿವೇಶಗಳಲ್ಲಿ ಇವೆಲ್ಲ ಬರುತ್ತೆ. ನಾನು ಆಕ್ಚುಲಿ ಓದಿದ್ದು ಡೆಂಟಲ್ ಓದಿದ್ದು ಬೆಂಗಳೂರಲ್ಲಿ. 2012ರಲ್ಲಿ ಬೆಂಗಳೂರಿಗೆ ಬಂದು ಓದ್ತಾ ಇದ್ದ ಟೈಮಲ್ಲೇ ಸಿನಿಮಾ ಮೇಲೆ ಇಂಟ್ರೆಸ್ಟ್ ಎಲ್ಲ ಹುಡ್ಕೊಂಡು ಶಾರ್ಟ್ ಫಿಲ್ಮ್ಸ್ ಅದು ಇದೆಲ್ಲ ಮಾಡ್ತಾ ಇದ್ದೆ. ಸೊ ಅದಾದ ಮೇಲೆ 2 ವರ್ಷ ಚೆನ್ನೈಯಲ್ಲಿ LV Prasad studio ಅನ್ನೋ ಅಲ್ಲಿ ಫಿಲ್ಮ್ ಸ್ಕೂಲ್ಗೆ ಹೋಗಿ ಒಂದು 2 ವರ್ಷ ಟ್ರೈನಿಂಗ್ ಮಾಡಿದೆ. ಸೊ ಅದಾದ ಮೇಲೆ ಶಾರ್ಟ್ ಫಿಲ್ಮ್ಸ್ ಮಾಡೋದು, ಅಡ್ವರ್ಟೈಸಿಂಗ್ ಅಲ್ಲಿ ಅದರಲ್ಲಿ ಇದರಲ್ಲೆಲ್ಲ ವರ್ಕ್ ಮಾಡ್ತಿದ್ದೆ. ಒಟ್ಟಿಗೆ ಕತೆಗಳನ್ನು ಬರೆದುಕೊಂಡು ಯಾರಾದ್ರೂ ಸಪೋರ್ಟ್ ಮಾಡ್ತವ್ರಿಗೆ ಹುಡುಕಿದ್ದೆ. ಫೈನಲಿ ಇವ್ರು ಸಿಕ್ಕಿದ್ದಾರೆ. ಸೊ ಇಲ್ಲಿದೆ. ಬಜೆಟ್ ನಾವು ಅನ್ಕೊಂಡಿದ್ದು, ಈ ಸಿನಿಮಾ ಶುರು ಮಾಡಿದಾಗ ಅನ್ಕೊಂಡಿದ್ದು, ತುಂಬಾ ಕಮ್ಮಿ ಬಜೆಟ್ ಅಲ್ಲಿ ಸಿನಿಮಾ ಮಾಡಿ, ಚಿಕ್ಕ ಚಿಕ್ಕ ಕ್ಯಾಮರಾಗಳು ಯೂಸ್ ಮಾಡಿಕೊಂಡು ಕಮ್ಮಿ ಬಜೆಟ್ ಅಲ್ಲಿ ಹೊಸ ಆಕ್ಟರ್ಗಳನ್ನ ಹಾಕೊಂಡು ಶುರು ಮಾಡುವಂತ ಹೊರಟಿದ್ದು. ಯಾವಾಗ ನಾವು ವಿನೋದ್ ಸರ್ ಅವ್ರನ್ನ, ವಿನೋದ್ ಅಣ್ಣನ ಮೀಟ್ ಆದ್ದು, ಅವರೊಂದು ಲಾಜಿಕಲ್ ವಿಷಯ ಹೇಳಿದ್ರು. ಈಗ ಸಿನಿಮಾ ಚೆನ್ನಾಗ್ ಆಗ್ಬೇಕಾದ್ರೆ ಬಜೆಟ್ ಡಿಸೈಡ್ ಮಾಡೋನು ನೀನಲ್ಲ, ನಾನು ಅಂತ. ಸೊ ನಾವು ಇಟ್ಕೊಂಡು ಹೋಗಿದ್ದ ಬಜೆಟ್ಗಿಂತ ಜಾಸ್ತಿನೇ ನಮಗೆ ಅವ್ರು ಕೊಟ್ಟು ಈ ಸಿನಿಮಾನ ಮಾಡಿಸಿದ್ದಾರೆ. ನಾವು ಆ ಬಜೆಟ್ಗೆ ತಕ್ಕಂಗೆ ಟೆಕ್ನಿಕಲಿ ಇರ್ಬೋದು, ಆರ್ಟಿಸ್ಟ್ ವೈಸ್ ಇರ್ಬೋದು, ಎಲ್ಲಾರ್ದನ್ನು ನಾವು ಎಷ್ಟು ಚೆನ್ನಾಗಿ ಹಾಕ್ಬೋದು ಅಷ್ಟು ಚೆನ್ನಾಗಿ ಹಾಕಿ, ಇಕ್ವಿಪ್ಮೆಂಟ್ಸ್ ಇಂದ ಹಿಡಿದು ಎಲ್ಲದರಲ್ಲಿ ಅದೇ ತರ ಎಫರ್ಟ್ ಹಾಕ್ತಿದೀವಿ. ಒಟ್ಟಿಗೆ ಮನೋಜ್ ಸರ್ ಅಂತ ಆಕ್ಟರ್, ಒಂದು ಡೆಬ್ಯೂಟ್ ಸಿನಿಮಾದಲ್ಲಿ ನನಗೆ ಅವ್ರ ಜೊತೆ ವರ್ಕ್ ಮಾಡೋಕೆ ಸಿಗೋದು ನನ್ನ ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. Sir, thank you so much. So ಇದಕ್ಕೆಲ್ಲ ಕಾರಣ ಆಗಿದ್ದೆ ನಮ್ಮ ಪ್ರೊಡ್ಯೂಸರ್ಸ್ ನಮಗೆ ಕೊಡ್ತಿರೋ ಬಜೆಟ್. ಆ ಭಾಷೆ ಕಂಪ್ಲೀಟ್ ಈ ಪುತ್ತೂರು, ಸುಳ್ಯ ಆ ಸ್ಲ್ಯಾಂಗ್ ಅಲ್ಲಿ ಇರುತ್ತೆ. ಈಗ ಇವರು ಬೆಂಗಳೂರವರಾದ್ರೂ ಇವರು ಅದಕ್ಕೆ ಟ್ರೈನಿಂಗ್ ತಗೊಂಡು ಈಗ ಯಕ್ಷಗಾನನು ಕಲ್ತ್ಕೊಂಡು, ನಮ್ಮ ಅರ್ಜುನ್ ಗಜೆ ಅಂತ ಇದ್ದಾರೆ, ಅವರು ಇವ್ರಿಗೆ ಯಕ್ಷಗಾನದ ಹೇಳ್ಕೊಟ್ಟು ಭಾಷೆಯಲ್ಲೂ ಟ್ರೈನಿಂಗ್ ಮಾಡಿ, ಸೊ ಅವರು ಕಂಪ್ಲೀಟ್ ಆಗಿ ಆ ಭಾಗದ ಅಲ್ಲಿದ್ದು ಅಲ್ಲಿ ಹೋಗಿದ್ದು ಅವ್ರನ್ನೆಲ್ಲ ಅಬ್ಸರ್ವ್ ಮಾಡಿ ಆ ಭಾಷೆ ಕಲ್ತು ಯಕ್ಷಗಾನ ಕಲ್ತು ಇವ್ರು ಮಾಡ್ತಿದ್ದಾರೆ. ಆ ಸಾಂಗ್ಸ್ ಇರುತ್ತೆ ಫಿಲ್ಮ್ ಅಲ್ಲಿ. ಸಾಂಗ್ಸ್ ಸಪರೇಟ್ ಸೀಕ್ವೆನ್ಸ್ ತರ ಇರಲ್ಲ. ಫಿಲ್ಮ್ ಒಂದು 6 ಸಾಂಗ್ಸ್ ಇದೆ. 6 ಸಾಂಗ್ಸ್ ಆ ಸನ್ನಿವೇಶಗಳಲ್ಲೇ ಇನ್ಕ್ಲೂಡ್ ಆಗಿ ಒಂದು 6 ಸಾಂಗ್ಸ್ ಬರುತ್ತೆ ಫಿಲ್ಮ್ ಅಲ್ಲಿ. ಜೂಡಾ ಸ್ಯಾಂಡಿ ಅವರು ಮ್ಯೂಸಿಕ್ ಮಾಡ್ತಿರೋದು. ತುಂಬಾ ಚೆನ್ನಾಗಿ ಮ್ಯೂಸಿಕ್ ಬರ್ತಾ ಇದೆ. ನಾವು ನಿಮ್ಗೆಲ್ಲ ಅದನ್ನ ಕೇಳ್ಸೋಕ್ ಕಾಯ್ತಾ ಇದ್ದೀವಿ ಆದಷ್ಟು ಬೇಗ.
ಕತೆ ಒಂದು ಚಿಕ್ಕ ಊರು, ಕಾರ್ತೋಡಿ ಅನ್ನೋ ಒಂದು ಕಾಲ್ಪನಿಕ ಊರಲ್ಲಿ ನಡೆಯೋ ಕತೆ. ಆ ಊರಲ್ಲಿ ಆ ಹೀರೋ, ಹೀರೋ ಫ್ಯಾಮಿಲಿ, ಆ ಊರೇ ನಂದು ಅಂತ ಇರೋ ಒಬ್ಬ ಹೀರೋ, ಅಲ್ಲಿಗೆ ಕೇರಳದಿಂದ ಶಿಫ್ಟ್ ಆಗಿ ಬರೋ ಒಬ್ಬ ರಘುಪತಿ ಅನ್ನುವಂತ ಒಬ್ಬ ಕ್ಯಾರೆಕ್ಟರ್. ಈ ರಘುಪತಿ ಅನ್ನೋನು ಕೇರಳದಿಂದ ಈ ಊರಿಗೆ ಬಂದ ಮೇಲೆ ಈ ಊರಿನವರಿಗೆ ಆಗೋ ಇನ್ಸೆಕ್ಯೂರಿಟಿ, ಆ ಊರಲ್ಲಿ ಇರೋ ಪೊಲಿಟಿಕಲ್ ಸಿನಾರಿಯೋಸ್ ಚೇಂಜ್ ಆಗಿ ಆ ಊರಲ್ಲೇ ಒಂದು ಕಿಚ್ಚ ಹತ್ತಿ ಉರಿಯುವಷ್ಟು ಆಗುವಂತ ಈವೆಂಟ್ಗಳು, ಇದು ಕಥೆಯ. ಅದೇ ನಾನು ಹೇಳ್ದಂಗೆ ಈ ಎಲ್ಲ ಕಲೆಗಳು, ಎಲ್ಲ ಕ್ರೀಡೆಗಳು ಸಿನಿಮಾದಲ್ಲಿ ಬಂದು ಹೋಗ್ತವೆ. ಮೇನ್ಲಿ ಯಕ್ಷಗಾನ ಅನ್ನೋದು ಇಡೀ ಸಿನಿಮಾಗೆ ಮೆಟಫರಿಕಲ್ ಆಗಿ ಹೋಗುತ್ತೆ. ಈಗ ಹೀರೋ ಯಕ್ಷಗಾನದ ಪಾತ್ರ ಮಾಡ್ತಿರ್ತಾನೆ, ಮತ್ತೆ ಸಿನಿಮಾದಲ್ಲಿ ಈ ಊರಲ್ಲಿ ಆಗುವ ಕತೆ ಮತ್ತೆ ಯಕ್ಷಗಾನದಲ್ಲಿ ಬರುವ ಕೆಲವು ಕತೆಗಳು ಅದರ ಕಂಪ್ಯಾರಿಸನ್ ಇರುತ್ತೆ ಸಿನಿಮಾದಲ್ಲಿ. ಆ ಕಾಂತಾರ ಅನ್ನೋದಕ್ಕಿಂತ ಇದು ನಾನು ಹುಟ್ಟಿ ಬೆಳೆದಿರುವ ಜಾಗ, ಮತ್ತೆ ನಾನಲ್ಲಿ ನೋಡಿರೋ ಸನ್ನಿವೇಶಗಳು, ನಾನಲ್ಲಿ ನೋಡಿರುವ ಜನ, ಕಲ್ಚರು, ಈವೆಂಟ್ಗಳು, ಇದೇ ಸ್ಫೂರ್ತಿ.
ಮೊದಲ ಸಿನಿಮಾ rangasthala ದ ಬಗ್ಗೆ ಶಿಲ್ಪಾ ಕಾಮತ್ ಅವರು ಮಾತಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿಲ್ಪಾ ಕಾಮತ್. ನಾನು ಮಂಗಳೂರವಳು. ಮೂವೀಸ್ ಯಾವುದು ಮಾಡಿರಲಿಲ್ಲ, ಒಂದು ಶಾರ್ಟ್ ಮೂವಿ ಮಾಡಿದ್ದೆ. ಅದಾದಮೇಲೆ ಇವರು ಕಾಸ್ಟಿಂಗ್ ಮಾಡ್ತಿದ್ದಾರೆ ಅಂತ ಒಂದು ಪೋಸ್ಟರ್ ನೋಡಿದೆ. ಸೊ ಅದಾದಮೇಲೆ ನಾನು ಅಪ್ಲೈ ಮಾಡಿದೆ, ಅವರು ಬ್ಯಾಂಗ್ಳೂರಿಗೆ ಕರೆದ್ರು, ಆಡಿಷನ್ ಆಯಿತು, ಸೆಲೆಕ್ಟ್ ಆದೆ. So first of all thank you Revanna sir, ಅವ್ರ ಮಕ್ಕಳು ನಿತಿನ್, ವಿಕ್ಕಿ, I mean characters ಹೇಳ್ತಾ ಇದ್ದೀನಿ, ವಿಲೋಕ್ ರಾಜ್, ಸಂತೋಷ್ ಅವರು, ಎಲ್ರಿಗೂ thank you ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಫ್ರೆಶ್ ಫೇಸ್ ಆ್ಯಕ್ಚುಲಿ ಏನು ಹೇಳೋದು, ಎಕ್ಸ್ಪೀರಿಯನ್ಸ್ ಏನೂ ಇಲ್ಲ. So I'm very grateful, ನನಗೆ ಇಷ್ಟು ಒಳ್ಳೆ ಟೀಮ್ ಸಿಕ್ಕಿದೆ, ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸೊ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗ್ರೇಟ್ ಆ್ಯಕ್ಟರ್ಸ್ ಜೊತೆ ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ. So I'm very grateful for that. Thank you sir, thank you ma'am. So ಎಲ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹೀಗೆ ನಿಮ್ಮ ಸಪೋರ್ಟ್ ಇರಲಿ. Thank you. Okay, ನನ್ನ ಪಾತ್ರ ಬಗ್ಗೆ ಹೇಳಬೇಕಾದ್ರೆ ಪಾತ್ರದ ಹೆಸರು ಸ್ವರ್ಣಿಕಾ ಅಂತ. ಸೊ ನಾನೊಂದು ವಿಲೇಜಲ್ಲಿ ಇರ್ತೀನಿ. ತುಂಬ ಹೇಳಕ್ ಇಷ್ಟಪಡಲ್ಲ, ಯಾಕಂದ್ರೆ ನೀವು ಮೂವಿ ನೋಡ್ಬಿಟ್ಟೆ ನೋಡಿ. ನಾನು ಫೋಟೋಗ್ರಫರ್ ಆಗಿದ್ದೀನಿ, ವೈಲ್ಡ್ ಲೈಫ್ ಫೋಟೋಗ್ರಫರ್ ಆಗಿದ್ದೀನಿ. ಸಾರಿ, ಸಪೋರ್ಟಿವ್ ಆಗಿರ್ತೀನಿ, ಆಮೇಲೆ ಚೇಂಜಸ್ ಬರ್ಬೋದು, ಹೇಳಕ್ಕಾಗಲ್ಲ.
ವೈಲ್ಡ್ ಲೈಫ್ ಬಿಟ್ಟು rangasthala ಕ್ಕೆ ಎಂಟ್ರಿ ಕೊಡ್ತಿದ್ದೀರಾ ಅಂತ. ಹಾ?
ಓಕೆ, ಡಿಂಪಲ್ಗೆ ಬಹಳಷ್ಟು ಜನ ಜನರಲ್ಲಿನೇ ಫ್ಯಾನ್ಸ್ ಇರ್ತಾರೆ. ನಿಮ್ ಸಖತ್ತಾಗಿದೆ ಡಿಂಪಲ್.
Thank you.
So ಕನ್ನಡಿಗರೆಲ್ಲರೂ ಅದಕ್ಕೂ ಬೀಳಿ ಅಂತ ಹೇಳ್ತಾ ಹಾಗೆ welcome Kannada ಇಂಡಸ್ಟ್ರಿಗೆ ನಿಮ್ಗೆ. ಈಗ ನಮ್ಮ ನಾಯಕ ನಟ ವಿಲೋಕ್ ರಾಜ್ ಅವರು ಮಾತನಾಡಬೇಕು ಪ್ಲೀಸ್.
ಹಾಯ್. ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಬಂದಿರುವಂತಹ ನಮ್ಮ ಡಾಕ್ಟರ್ ರೇವಣ್ಣ ಸರ್ ಹಾಗೂ ಮನೋಜ್ ಕೆ ಜೈನ್ ಸರ್ ಹಾಗೂ ನಮ್ಮ ಮಂಜುನಾಥ್ ಸರ್ ಆಗಿರ್ಬೋದು, ಸ್ಲೀಬಾ ಸರ್ ಆಗಿರ್ಬೋದು, ಮನೋಜ್ ಗಿನಿ ಸರ್ ಆಗಿರ್ಬೋದು, ಹಾಗೆ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಬಂಧುಗಳಾದಂಥವ್ರು. ಇವತ್ತು ನಾವೇನೇ ಸಿನಿಮಾ ಮಾಡಿ ಏನೇ ಮಾಡಿದ್ರು ಎಂಡ್ ಆಫ್ the day ನಾವು ಸಿನಿಮಾ ಮಾಡಿದ್ದೀವಿ, ಅದನ್ನ ರಿಲೀಸ್ ಮಾಡ್ತಾ ಇದೀವಿ, ಪ್ರಮೋಟ್ ಮಾಡ್ತಾ ಇದೀವಿ ಅಂತ ಪ್ರತಿ ಮನೆಗೂ ತಿಳಿಸಂಥದ್ದು ಮಾಧ್ಯಮದವರು. ಸೊ ಇವತ್ತು ಅವ್ರಿಗೆ ನಾನು ನನ್ನ ಹೃದಯಪೂರ್ವಕ ಸ್ವಾಗತನ ಕೋರ್ತಾ ಇದ್ದೀನಿ. ಸೊ ಮಾತಾಡ್ಬೇಕು ಅಂದ್ರೆ ತುಂಬಾ ಇದೆ ರಂಗಸ್ಥಳದ ಬಗ್ಗೆ, ತುಂಬಾನೇ ಹಿಸ್ಟ್ರಿ ಇದೆ. ಲೈಕ್ ಒಂದು ಬಿಗಿನಿಂಗ್ ಏನ್ ಹೇಳ್ಬೇಕಂತಂದ್ರೆ, ನಾವ್ ಆಕ್ಚುಲಿ ನಾನು ಗಿರ್ಕಿ ಸಿನಿಮಾ ಆದ್ಮೇಲೆ ಈ ಸಿನಿಮಾ ಯಾಕೆ ಆಗ್ತಾ ಇಲ್ಲ, ಕನ್ನಡದಲ್ಲಿ ಯಾಕೆ ಹೊಸಬ್ರುಗಳಿಗೆ ಚಾನ್ಸ್ ಸಿಗ್ತಾ ಇಲ್ಲ, ಏನ್ ಆಗ್ತಾ ಇದೆ ಅಂತ ನನಗ್ ನಾನೇ ರಿಸರ್ಚ್ ಮಾಡಕ್ ಸ್ಟಾರ್ಟ್ ಮಾಡಿದೆ ನಾನು ಪ್ರತಿ ಸಿನಿಮಾ ಮಾಡ್ತಾ ಬಂದಾಗ. ಸೊ ಇವತ್ತವರೆಗೂ ನಾನು 9 ಸಿನಿಮಾಗಳು ಮಾಡಿದೀನಿ ಕನ್ನಡ ಇದರಲ್ಲಿ. 8mm ಆಗಿರ್ಬೋದು, ಡಾಟರ್ ಆಫ್ ಭಾರತಂ ಆಗಿರ್ಬೋದು, ಗಿರ್ಕಿ ಆಗಿರ್ಬೋದು, ಮಾಸ್ಟರ್ ಪೀಸ್ ಆಗಿರ್ಬೋದು, ಹೀಗೆ ಸುಮಾರು ಸಿನಿಮಾಗಳು ಮಾಡ್ತಾ ನಾನು ಲೈಕ್ ಏನ್ ಆಗ್ತಾ ಇದೆ, ಯಾಕೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನನಗ್ ನಾನೇ ನನ್ನನ್ನ ರಿಸರ್ಚ್ ಮಾಡಿದಾಗ ನನ್ಗನ್ಸ್ತು, ಓಕೆ ನಾನೇನೋ ರಾಂಗ್ ವೇಲ್ ಇದ್ದೀನಿ, ನಾನೊಂದು ರೈಟ್ ವೇ ನಾನು ಹುಡ್ಕೊಳ್ಬೇಕು ಅಂತ ಹೇಳಿ ಗಿರ್ಕಿ ಸಿನಿಮಾ ಆದ್ಮೇಲೆ ಒಂದು 20 ನಿರ್ದೇಶಕರನ್ನ ನಾನೇ ಹುಡ್ಕಕ್ ಸ್ಟಾರ್ಟ್ ಮಾಡಿದೆ. ಡೈಲಿ ಪ್ರತಿದಿನ ನಿರ್ದೇಶಕರನ್ನ ಹೋಗಿ ಕತೆ ಕೇಳೋದು, ಕತೆ ಜನಕ್ಕೆ ಇವತ್ತಿನ ಟ್ರೆಂಡ್ಗೆ ಯಾವ ತರ ಕೊಡ್ಬೇಕು, ಏನ್ ಮಾಡ್ಬೇಕು, ಬೇರೆ ಈಗ ಮಲಯಾಳಂ ಸಿನಿಮಾಗಳು ಯಾಕೆ ಪ್ರತಿ ಸಲಿ ಪ್ರತಿ ವೀಕಲ್ಲೂ ಒಂದೊಂದು ಸಿನಿಮಾಗಳು ಚೆನ್ನಾಗಿ ಬರ್ತಾ ಇರತ್ತೆ, ಬೇರೆ ಭಾಷೆಗಳಲ್ಲಿ ಬರ್ತಾ ಇರತ್ತೆ, ಬಟ್ ನಮ್ ಕನ್ನಡದಲ್ಲೂ ಬರ್ತಾ ಇರತ್ತೆ. ಬಟ್ ಆದ್ರೆ ಹೊಸಬ್ರುಗಳಿಗೆ, ನ್ಯೂ ಕಮರ್ಸ್ಗಳಿಗೆ ತುಂಬಾ ಕಡಿಮೆ. ಎಷ್ಟೋ ಸಲ ತುಂಬಾ ಸಿನಿಮಾ ಚೆನ್ನಾಗಿದ್ರು ನಾವು ಅನ್ಕೊಂಡಿದ್ನ ರೀಚ್ ಆಗಕ್ ಆಗಲ್ಲ. ಸೊ ನಾನ್ ಏನ್ ನೋಡಿದೀನಿ ಅಂತ ಹೇಳಿದ್ರೆ, ಸಿನಿಮಾ ಒಂದ್ ಒಳ್ಳೆ ಕ್ವಾಲಿಟಿ ಇದ್ದು ಒಂದ್ ಒಳ್ಳೆ ಕಂಟೆಂಟ್ ಇದ್ರೆ ಖಂಡಿತ ಜನ ಗೆಲ್ಸ್ತಾರೆ ಅಂತ ನಾನು ಅನ್ಕೊಂಡೆ. ಸೊ ಮೋಸ್ಟ್ಲಿ ನಾನ್ ಮಾಡಿದ ಸಿನಿಮಾಗಳಲ್ಲಿ ಅದೆಲ್ಲ ಕಡಿಮೆ ಇತ್ತು ಅಂತ ಅನ್ಕೊಂಡು, ಸೊ ಹೀಗೆ ಹುಡುಕ್ತಾ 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 ಸಿಕ್ಕಿದ್ದೆ ನನ್ಗೆ ನಿತಿನ್ ಭಾರದ್ವಾಜ್. ಸೊ ಫಸ್ಟ್ ಟೈಮ್ ಅವ್ರಿಗೂ ಸ್ಟೋರಿ, ನಾನು ಪ್ರತಿ ಸತಿ ಡೈರೆಕ್ಟರ್ಗಳ ಹತ್ರ ಕತೆ ಕೇಳಿದಾಗ ನಾನು ಯಾವಾಗ್ಲೂ ಏನಾದ್ರು ಡೌಟ್ಸ್ ಹೇಳ್ತಿದ್ದೆ, ಆ ಕ್ಯಾರೆಕ್ಟರ್ ಹೆಂಗ್ ಬರುತ್ತೆ, ಇದು ಹೆಂಗ್ ಬರುತ್ತೆ, ಹಂಗೆ ಹಿಂಗೆ ಅಂತೆಲ್ಲ. For the first time Nitin story ಹೇಳಿದಾಗ ನಾನು ಯಾವ್ದೇ ರೀತಿ ಏನೂ ಮಾತಾಡ್ಲಿಲ್ಲ.
ಏನು ಕ್ವಶನ್ ಕೇಳಲಿಲ್ಲ. ಓಕೆ, ಕಥೆನೇ ಹಿಂಗ್ ಹೇಳ್ತಾ ಇದ್ದಾರೆ ಅಂತ ಹೇಳಿ ಒಂದು 6 ಮಂತ್ಸ್ ಅವ್ರ ಜೊತೆ ಟ್ರಾವೆಲ್ ಮಾಡಿದೆ. ಏನ್ ಮಾಡಿದ್ದಾರೆ, ಏನು ಹೇಗೆ ಅಂತ ಕಂಪ್ಲೀಟ್ ಟ್ರಾವೆಲ್ ಮಾಡಿ ನಾನು ಒಂದು ಬಿಸ್ನೆಸ್ ಹೆಂಗ್ ಮಾಡ್ಬೋದು, ಸಿನಿಮಾದಲ್ಲಿ ಡಿಸ್ಟ್ರಿಬ್ಯೂಷನ್ ಹೆಂಗ್ ಮಾಡ್ಬೋದು, ಬೇರೆ ಎಲ್ಲಾನು ಕಲ್ತ್ಕೊಂಡೆ. ಪ್ರತಿ ಸಿನಿಮಾ ಮಾಡ್ಬೇಕಾದ್ರೂ ನಾನು ಬರೀ ಆಕ್ಟರ್ ಆಗಿ ಮಾತ್ರ ಮಾಡ್ತಾ ಇರ್ಲಿಲ್ಲ. ಸಿನಿಮಾ ಒಂದು ಆಫೀಸ್ ಸ್ಟಾರ್ಟ್ ಆದ್ರೆ ಅದು ಡಿಸ್ಟ್ರಿಬ್ಯೂಷನ್ ಆಗಿ, ಒಂದು ಸೆನ್ಸರ್ ಆಗಿ, ಆ ಸಿನಿಮಾ ಫ್ಲಾಪ್ ಆಗ್ಲಿ ಹಿಟ್ ಆಗ್ಲಿ, ಅದು ಮುಗಿಯೋರ್ಗುನು ನಾನು ಟ್ರಾವೆಲ್ ಮಾಡ್ತಾ ಇದ್ದೆ. ಸೊ ಈ ತರ ನಾನು ಇಡೀ ಪ್ರತಿ ಸಿನಿಮಾದಲ್ಲೂ ನಾನು ಟ್ರಾವೆಲ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ನಾನೊಂದು ಒಂದು ಕಂಪ್ನಿ ತರ ಮಾಡ್ಬೇಕು, ಒಂದು ಸಾಫ್ಟ್ವೇರ್ ಕಂಪ್ನಿ ಹೆಂಗ್ ರನ್ ಆಗುತ್ತೆ ಆ ತರದ ಒಂದು ಕಂಪ್ನಿ ಮಾಡ್ಬೇಕು ಅಂತ ಹೇಳಿ ಫಸ್ಟ್ ಒಂದು ಸ್ಟೋರಿನ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಫಸ್ಟ್ ನಿತಿನ್ ಭಾರದ್ವಾಜ್ನ ನಾನು ಸೆಲೆಕ್ಟ್ ಮಾಡ್ಕೊಂಡೆ. ಅದಾದ್ಮೇಲೆ ನಾವು ರೇವಣ್ಣ ಸರ್ ಹತ್ರ ಹೋಗಿ, ಸರ್ ಈ ತರ ನಾವೊಂದು ಸ್ಟೋರಿ ಮಾಡಿದೀವಿ, ಹಿಂಗೆ ಈ ತರ ಪ್ರೊಡ್ಯೂಸ್ ಮಾಡ್ಬೇಕಾಗಿತ್ತು ಹಿಂಗೆ ಅಂತೆಲ್ಲ ಹೇಳಿದ್ರು. ಅವ್ರ ಮಗವರು ನನಗೆ ತುಂಬಾ ಆತ್ಮೀಯರು. ಆಕ್ಚುಲಿ ನನಗೆ ಅವ್ರ ಮಗವರಿಂದಾನೇ ನನಗೆ ರೇವಣ್ಣ ಸರ್ ಪರಿಚಯ ಆಗಿರೋದು. ಸೊ ಕತೆ ಎಲ್ಲ ಹೇಳ್ದೆಲ್ಲ ಅವ್ರು ಎಲ್ಲ ಹೇಳಿದ್ಮೇಲೆ ಒಂದು 6 ಮಂತ್ಸ್ ನಮ್ಮನ್ನ ಇಂಟರ್ವ್ಯೂ ಮಾಡಿದ್ರು. ನನ್ನ ಒಬ್ಬನೇ ಇಂಟರ್ವ್ಯೂ ಮಾಡಿ, ನನ್ನ ಹತ್ರ ಯಾಕೆ ನೀನ್ ಪ್ರೊಡ್ಯೂಸ್ ಮಾಡಿ, ನಾವ್ ಯಾಕೆ ನಿಂಗೆ ಪ್ರೊಡ್ಯೂಸ್ ಮಾಡ್ಬೇಕು, ನಿನಗೆ ಯಾಕೆ ಮಾಡ್ಬೇಕು. ಸೊ ಈ ತರ ಸೇಮ್ ಒಂದು ಸಾಫ್ಟ್ವೇರ್ ಕಂಪ್ನಿ ಯಾವ ತರ ಇಂಟರ್ವ್ಯೂ ಮಾಡ್ತಾರೋ ಸೇಮ್ ಅದೇ ರೀತಿ 6 ಮಂತ್ ನನ್ನ ಇಂಟರ್ವ್ಯೂ ಮಾಡಿದ್ರು. ನನ್ನನ್ನು ಇಂಟರ್ವ್ಯೂ ಮಾಡಿ, ಡೈರೆಕ್ಟರ್ ಇಂಟರ್ವ್ಯೂ ಮಾಡಿ, ಮತ್ತೆ ಸಂತೋಷ್ ಅವ್ರು, ಹೀಗೆ ನಮ್ಮನ್ನೆಲ್ಲ ಇಂಟರ್ವ್ಯೂ ಮಾಡಿ ಏನ್ ಮಾಡ್ತಿದ್ದಾರೆ ಇವರು, ಇವ್ರಿಗೆ ಇವ್ರು ಮಾಡುವಂತ ಗುರಿ ಮೇಲೆ ಇವ್ರಿಗೆ ಆಸಕ್ತಿ ಇದೆಯಾ ಇಲ್ವಾ ಏನು, ಈ ತರ ಸುಮಾರು ಕ್ವಶನ್ಸ್ ಗಳಾಗಿ ಕೊನೆಗೆ ನಾವು ಕತೆ 6 ಮಂತ್ಸ್ ಆದ್ಮೇಲೆ ಅವ್ರ ಮಗ ಅವ್ರ ಮನೆ ಕರೆದು ಕತೆ ಹೇಳಕ್ಕೆ ನಮ್ಮನ್ನ ಇನ್ವೈಟ್ ಮಾಡಿದ್ರು. ಸೊ ಕತೆ ಹೇಳ್ದೋ, ಕತೆ ಹೇಳಾದ್ಮೇಲೆ ಎಷ್ಟು ಬಜೆಟ್ ಅಂತ ಕೇಳಿದ್ರು. ಸೊ ಯೂಶಲಿ ಈಗ ಸಿನಿಮಾ ಇಂಡಸ್ಟ್ರಿಲಿ ನಾವು ಯಾರಾದ್ರೂ ಪ್ರೊಡ್ಯೂಸರ್ಗೆ ಹೋಗ್ಬಿಟ್ಟು ಇಷ್ಟು ಬಜೆಟ್ ಇದೆ ಅಂತ ಹೇಳಿದಾಗ ಅವರು 1 ಕೋಟಿ ಅಂತ ಹೇಳಿದಾಗ 1 ಕೋಟಿ ಎಲ್ಲ ಆಗಲ್ಲಪ್ಪ, 50 ಲಕ್ಷ ರೂಪಾಯಿ ಮಾಡಪ್ಪ ಅಂತಾನೆ ಹೇಳೋದು. ಸೊ ನಾವು ಹೊಸಬ್ರು ಓಕೆ ಒಂದು ಕಡಿಮೆ ಇದಿಟ್ಕೊಂಡು ಒಂದ್ ಯಾವ ತರ ಮಾಡೋಣ ಅಂತ ಹೇಳಿ ಒಂದಷ್ಟು ಪ್ಲಾನ್ಗಳು ಮಾಡ್ಕೊಂಡಿತ್ತು. ಬಟ್ ಅಲ್ಲಿ ಹೋದಾಗ ಅವರು ವಿನೋದಣ್ಣ ಡೈರೆಕ್ಟ್ ಆಗಿ ಈ ತರ ಇಷ್ಟು ಬಜೆಟ್ ಅಲ್ಲಿ ಮಾಡ್ತಾ ಇದ್ರೆ, ಈ ಬಜೆಟ್ ಅಲ್ಲಿ ಯಾಕೆ ಸಿನಿಮಾ ಮಾಡ್ತಾರೆ ಹೋಗ್ರಾಜ್ಗೆ ಅಂತ ಅಂದ್ಬಿಟ್ರು. ಲೈಕ್ ನಾವು ಶಾಕು, ಏನ್ ಮಾಡೋದು ನಿತಿನ್ ಹಿಂಗೆ ಹೇಳ್ತಾ ಇದಾರಲ್ಲ ಅಂತ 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 ಹೇಳಿ, ಅಣ್ಣ ಓಕೆ ನೋಡಿ ನಿಮ್ ಕತೆ ಇಷ್ಟ ಇಲ್ಲ ಅಂದ್ರೆ ಪರವಾಗಿಲ್ಲ, ಆಯ್ತು ನಾವು ಬೇರೆ ಯಾರನ್ನ ನೋಡ್ಕೊಳ್ತೀವಿ ಅಣ್ಣ, ಪರವಾಗಿಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಮಾಡ್ಬೇಡಿ ಅಣ್ಣ ಅಂತ ಬಿಡು, ನೀನ್ ಅದನ್ನೆಲ್ಲ ಮಾತಾಡಕ್ ಹೋಗ್ಬೇಡ, ನೀವು ಬಂದಿರೋದು ಕತೆ ಮಾಡೋದಕ್ಕೆ, ಸಿನಿಮಾ ಮಾಡೋದಕ್ಕೆ, ದುಡ್ಡು ಹಾಕಕ್ ನಾನಿದ್ದೀನಿ, ನಿನ್ ದುಡ್ಡು ಬಗ್ಗೆ ತಲೆ ಕೆಡಿಸ್ಕೋಬೇಡ, ಸಿನಿಮಾ ಮಾಡಿ ಅಂತ ಹೇಳಿ ಅವತ್ತು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿ ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ. ಸೊ ನಾವು ಏನ್ ಅನ್ಕೊಂಡಿದ್ವೋ ಅದಕ್ಕೆ 10 ಪಟ್ಟು ನಮ್ಗೆ ದುಡ್ಡನ್ನ ನಮ್ಗೆ ಕೊಟ್ಟು ಸಿನಿಮಾ ಮಾಡ್ತಾ ಇದ್ರೆ, ನಮ್ನೆಲ್ಲ ಕಂಪ್ನಿ ಎಂಪ್ಲಾಯಿಗಳ ತರ ನಮ್ಮನ್ನ ಟ್ರೀಟ್ ಮಾಡಿ ಪ್ರತಿ ತಿಂಗಳು ನಮ್ಗೆ ಕಂಪ್ನಿ ರೀತಿಯಲ್ಲೇ ನಮ್ಗೆ ಸ್ಯಾಲ್ರಿನೂ ಸಹ ಕೊಡ್ತಾ ಇದ್ದಾರೆ. ಇಲ್ಲಿರೋ ಪ್ರತಿಯೊಬ್ರು ಟೆಕ್ನಿಷಿಯನ್ಸ್ಗಾಗ್ಲಿ ಎಲ್ರಿಗೂ ಅಷ್ಟೇ ಒಂದು ಸ್ಯಾಲ್ರಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಪ್ರಾಪರ್ ಆಗೇನೆ ಹೋಗ್ತಾ ಇದೆ. ಇದೊಂದು ಕಂಪ್ನಿ ತರನೇ ನಾವು ಫಾರ್ಮ್ ಮಾಡಿ ಲೈಕ್ ಹೀಗೆ ನಂತರ ಇರೋಂಥ ಹೊಸಬ್ರುಗಳಿಗೆ ಪ್ರತಿಯೊಬ್ಬರಿಗೂ ಈ ಒಂದು ಕಂಪ್ನಿಯಿಂದ ಅವಕಾಶ ಸಿಗ್ಬೇಕು ಅನ್ನೋದೇ ನನ್ನ ಒಂದು ಏನು ಏನ್ ಹೇಳ್ತೀನಿ, ಸಾರಿ ವರ್ಡ್ ಸಿಗ್ತಾ ಇಲ್ಲ, ಉದ್ದೇಶ, ಆಸೆ.
നായകൻ, നായിക, എല്ലാവർക്കും ഹൃദയം നിറഞ്ഞ നമസ്കാരം. ഞാൻ ഒരു മിമിക്രി ആർട്ടിസ്റ്റാണ്. ഏകദേശം 30 വർഷത്തോളം. മലയാളം മനസ്സിലാവുന്നു എന്ന് ഞാൻ വിശ്വസിക്കുന്നു. കൊമേഡിയനാണ്. കേരളത്തിലെ TV ഷോകളിൽ, രംഗസ്ഥലയിൽ ഞാനും ഒരു ചെറിയ ക്യാരക്ടർ ചെയ്യുന്നുണ്ട്. അതിനവസരമൊരുക്കി തന്ന ഫിലിമിന്റെ എല്ലാ ഭാരവാഹികളോടും ഹൃദയത്തിന്റെ ഭാഷയിൽ നന്ദി പറയുന്നു. Thank you, thank you very much.
Thank you, sir. Once again, heartily welcome to ನಮ್ಮ ಬೆಂಗಳೂರು ಸರ್.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? Thank you. இந்த ரெண்டு டயலாக் 3 மணி நேரமா நான் இப்போ கத்துக்கிட்டே இருக்கேன். எனக்கு ஏதோ சின்ன தப்பு வந்தா பிரச்சனை இல்லை, அதனால தான். இந்த கன்னட பாஷைன்னா அவ்வளோ தெய்வீகமான பாஷை, நான் அப்படிதான் பார்க்குறது. இங்க நாங்க அம்மா எல்லாம் எவ்வளோ விளக்கமா கிளாரிட்டியா அந்த சான்ஸ்கிரிட் எல்லாம் மிக்ஸ் பண்ணி இந்த இது நம்ம கன்னட லாங்குவேஜ் சொல்லும்போது ரொம்ப ரொம்ப சந்தோஷமா கேட்டுக்கிட்டே இருந்தது. எனக்கு மேங்களூர் வந்தா அவ்வளோ கன்னடிகா ஃப்ரெண்ட்ஸ் இல்லை, அதனால கன்னடா ரொம்ப ரொம்ப கம்மி தான் எனக்கு தெரியும். என்னோட டாட்டர் இங்கே கிரைஸ்ட் காலேஜ்லாம் படிச்சிருந்தது. அப்போ இடையில அவளை பார்க்கறதுக்காக வந்துட்டு ரிலேட்டிவ்ஸ் இருக்க எல்லாம் மலையாளிஸ் தான், அதனால தான். அப்புறம் ஒரு சின்ன எக்ஸ்பீரியன்ஸ்னா ஒரு 15 இயர்ஸ் பேக் உக்ர நரசிம்ஹா சொல்லிட்டு ஒரு படம் பண்ணியிருந்தேன். ஒரு மாதிரி ஒரு சப்போர்ட்டிங் கேரக்டர் தான் பண்ணேன். அந்த படம் ரிசல்ட் என்னன்னு கரெக்டாக எனக்கு தெரியாது. அன்னைக்கு கொஞ்சம் கொஞ்சம் டயலாக் சொல்லி போய் அப்புறம் இது பேசுறதுக்கெல்லாம் தெரியாது. தமிழ் உங்களுக்கு ஓகே தான் நினைக்கிறேன்ல? தமிழ் தெரியுமா? மலையாளத்தை விட பெட்ரு. இந்த மனோஜ் என்னென்னவோ சொல்லி எதை பிடிச்சதா? அப்ப இது எனக்கு என்னை பொறுத்த வரைக்கும் இது பெரிய ஒரு ப்ரௌடான மூமெண்ட். ஆனா ஒரு ஆர்டிஸ்ட் வந்து இன்னொரு ஸ்டேட்ல வேறொரு லாங்குவேஜ்ல போகும்போது அவ்வளோ இம்பார்ட்டண்ட்டான கேரக்டர் கிடைக்கிறது ரொம்ப அதிர்ஷ்டம். அதான் எனக்கு ரங்கஸ்தலா அந்த ஃபிலிமிலோட எனக்கு வந்து சேர்ந்திருக்குது. அதுக்கு வாய்ப்பு கொடுத்த டைரக்டர் நிதின், ப்ரொடியூசர் ரேவண்ணா சார், என்னை இந்த படத்துக்கு கூட்டிட்டு வந்த ஸ்லீபா, என்னோட டியரஸ்ட் ஃப்ரெண்ட் ஸ்லீபா, நம்ம ஃப்ரெண்ட் மனோஜ் கின்னஸ் ஆர்டிஸ்ட், நல்ல ஆர்டிஸ்ட் அவர், நல்ல காமெடி ஆர்டிஸ்ட், இப்போ நிறைய படங்கள் பண்ணிட்டு இருக்கு. அர்ஜுன், சுமின், ரொம்ப டியர் சுமின், எல்லாரும் நம்ம விலோக்ராஜ், இவ்வளோ டெடிகேட் நான் ஆக்டர் நான் பார்க்கவே இல்லை. அவர் அங்கே இருந்த அங்கே பெங்களூர்ல என்ன காஸ்டியூம்ல இருக்கோ அப்படிதான் இங்கே வந்திருக்கு. நான் எல்லாம் வந்து லான்ச் தானே, அதனால கொஞ்சம் நல்ல பேண்ட் ஷர்ட் எல்லாம் போட்டு வந்திருக்கு. அவர் அப்ப கூட கேரக்டர்ல இருந்து மாறவே இல்லை. நீங்க உங்க காஸ்டியூம் இதுதானா? இல்லை, அவரை பார்த்து கத்துக்கங்க.
ரொம்ப சந்தோஷம். பிரஸ் பீப்புள் எல்லாருக்கும் நமஸ்காரம். இது எனக்கு ஒரு நல்ல வாய்ப்பா வரணும்னு நான் கடவுள்கிட்ட வேண்டுகிறேன். ஆனா கன்னடம் பிடிக்கும். டாக்டர் ராஜ்குமார் சார்ல அவ்வளோ ஒரு தெய்வீகமான ஒரு ஸ்டார் அவர். வேற மாதிரி ஸ்டார்லாம் கிடையாது. அந்த காலத்திலே தமிழ்ல எம்ஜிஆர் சார், சிவாஜி சார் நடிக்கும்போது சேம் டைம்ல அவர் இவங்க பாட்டு பாடிட்டு நடிக்கிறதா ஹீரோனா அது ரொம்ப rare. மலையாளத்துல கூட அந்த காலம் சத்யன் மாஷ், நசீர் சார், தமிழ்ல எம்ஜிஆர் சார், சிவாஜி சார், தெலுங்குல என்டிஆர், நாகேஸ்வர ராவ், சேம் டைம் கன்னடத்துல ராஜ்குமார் நடிக்கும்போது அவரு சொந்தமா பாட்டு பாடி எல்லா படத்திலும் அவர் பாட்டு பாடி நடிச்சிட்டு இருக்கு. அவ்வளோ பெரிய ஃபேன், அவரோட பெரிய ஃபேன் தான், அவரோட ஃபுல் லெகசி ஃபேன் தான். இந்த மாதிரி ஒரு இண்டஸ்ட்ரியில இந்த மாதிரி நல்ல ஒரு சினிமையில நல்ல ஒரு கேரக்டர் பண்ணதில் வாய்ப்பு கிடைச்சதுல மறுபடியும் என்னோட சந்தோஷத்தை தெரிவித்துக் கொள்கிறேன். எல்லாருக்கும் நன்றி, நமஸ்காரம். Thank you.